ಸಾಧ್ಯ ಆದರೆ ಅವರು ಉತ್ತರಿಸ ವಿಜೇಂದ್ರ ಸರ್ ಅವರೇ ತಾವು ನಮ್ಮ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಹ ಬಗ್ಗೆ ಅದೇನೋ ಅವ್ರ ಏರ್ ಸ್ಟೈಲ್ ಬಗ್ಗೆ ತಾವು ಮಾತಾಡಿದ್ರೆ ನೀವು ರಾಜ್ಯಾಧ್ಯಕ್ಷರು ಸರ್ ಇಶ್ಯೂಸ್ ಮೇಲೆ ಮಾತಾಡಿ ತಪ್ಪುಗಳಿದ್ರೆ ತೋರಿಸಿ ಹೋಗಿ ಹೋಗಿ ಏರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರಾ ಅಂದರೆ ಇಲ್ಲ ನೀವು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮಗೆ ಗೈಡ್ ಮಾಡ್ತಿದ್ದಾರಲ್ಲ ಅವ್ರನ್ನಾದರೂ ನೀವು ಚೇಂಜ್ ಮಾಡ್ಕೋಬೇಕು ನಿಮ್ಮ ಪಾರ್ಟಿ ಎಮ್ ಎಲ್ ಎಳೋ ಸದಸ್ಯರೋ ಮಾತಾಡಲಿ ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡೋವಾಗ ವೈಯಕ್ತಿಕ ತೇಜೋವರಿಗೆ ಯಾರಾದರೂ ಇಳಿತಾರ ವಿಜೇಂದ್ರ ಅವರೇ ಶಿವಮೊಗ್ಗದ ಇತಿಹಾಸದಲ್ಲಿ ಇಬ್ಬರನ್ನ ಮರೆಯೋಕ್ಕಾಗಲ್ಲ ಶಿವಮೊಗ್ಗದ ಇತಿಹಾಸ ಆ ಇಬ್ಬರು ಇಲ್ಲದೆ ಇತಿಹಾಸ ಕಂಪ್ಲೀಟ್ ಆಗೋಲ್ಲ ಒಂದು ಬಂಗಾರಪ್ಪ ಸಾಹೇಬರು ಇನ್ನೊಂದು ಯಡಿಯೂರಪ್ಪ ಸಾಹೇಬರು ಇವರಿಬ್ಬರು ಶಿವಮೊಗ್ಗ ಚರಿತ್ರೆಯಲ್ಲಿ ಉಳಿಯೋವರು ಇವತ್ತು ಬಂಗಾರಪ್ಪ ಸಾಹೇಬರು ಸ್ಟೈಲ್ಗೆ ಕೆಲಸದಲ್ಲೂ ಸ್ಟೈಲ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದವರು ಗ್ರಾಮೀಣ ಕೃಪಾಂಕ ಕೊಟ್ಟು ರೂರಲ್ ಮಕ್ಕಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಬೇಕು ಅಂತ ಆವತ್ತು ಗ್ರಾಮೀಣ ಕೃಪಾಂಕ ಕೊಟ್ಟವರು ಬಂಗಾರಪ್ಪ ಸಾಹೇಬರು ಬಹಳಷ್ಟು ಯೋಜನೆಗಳನ್ನ ತಂದವರು ಬಂಗಾರಪ್ಪ ಸಾಹೇಬರು ಅವ್ರ ಮಗ ಮಧು ಬಂಗಾರಪ್ಪನವರು ಅವರು ಶಿಕ್ಷಣ ಸಚಿವರಾದ ಮೇಲೆ ಹನ್ನೆರಡು ಸಾವಿರ ಜನರ ಟೀಚರ್ಸ್ ಪೋಸ್ಟಿಂಗ್ ಆಯಿತು ಅದು ನಿಮಗೆ ಗಮನಕ್ಕೆಲ್ವಾ ವಿಜೇಂದ್ರವರೇ ಶಿಕ್ಷಣ ಸಚಿವರಾದ ಮೇಲೆ ನೀವು ಈ ಬಾರಿ ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೆದಂಥ ಸ್ಟೂಡೆಂಟ್ಸ್ನ ಅವ್ರ ಪೇರೆಂಟ್ಸ್ನ ಟೀಚರ್ಸ್ನ ಕೇಳಿ ನೋಡಿ ಇಷ್ಟು ಸ್ಟ್ರಿಕ್ಟಾಗಿ ಎಕ್ಸಾಮ್ ಯಾವತ್ತೂ ಕರ್ನಾಟಕದಲ್ಲಿ ನಡೆದಿಲ್ಲ ಇದು ಇವತ್ತು ಗೊತ್ತಾಗಲ್ಲ ಆದರೆ ಎಫೆಕ್ಟ್ ಇನ್ನೊಂದು ಐದತ್ತು ವರ್ಷ ಈಗ ಅವರು ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಆಚೆ ಬಂದಾಗ ಗೊತ್ತಾಗುತ್ತೆ ಇವತ್ತು ಎಜುಕೇಷನ್ ಸಿಸ್ಟಮಲ್ಲಿ ಬದಲಾವಣೆ ತಂದಿದ್ದಾರೆ ಫೇಲ್ ಆಗ್ತಿದ್ರು ಹುಡುಗರು ಈಗ ಮೂರು ಅವಕಾಶ ಕೊಟ್ಟಿದ್ದಾರೆ ಸ್ಕೋರ್ ಕಡಿಮೆ ಆದರೆ ಲೈಫ್ ಟೈಮ್ ಅದೇ ಈಗ ಒಬ್ಬ ಹುಡುಗ ಟೆಂತ್ ಸ್ಕೋರ್ ಕಡಿಮೆ ಮಾಡಿಬಿಡ್ತಾನೆ ಪೇಪರ್ ಟಫ್ ಬಂದು ಆದರೆ ಮೂರು ಅವಕಾಶ ಕೊಟ್ಟಿದ್ದಾರೆ ಇಂಥ ಗಟ್ಸ್ ಇರೋದಕ್ಕೆ ಇಂಥ ತೀರ್ಮಾನಗಳು ತೊಗೊಂಡಿದ್ದಾರೆ ಬಂಗಾರಪ್ಪನವರು ಬ್ಲಡ್ ರೀ ಮಧು ಬಂಗಾರಪ್ಪ ಸಾಹೇಬ್ ನಾನು ಹೇಳೋದು ಇಶ್ಯೂಸ್ ಮೇಲೆ ಮಾತಾಡೋದು ಬಿಟ್ಟು ವೈಯಕ್ತಿಕ ತೇಜವಾದೆ ಮಾಡೋದು ಅದು ರಾಜ್ಯಾಧ್ಯಕ್ಷರಾಗಿ ಇದು ಸರಿನಾ ವಿಜಯೇಂದ್ರ ಸರ್ ಅವರೇ ನಿಮ್ಗೆ ಎರಡನೇ ಪ್ರಶ್ನೆ ಸರ್ ಕರ್ನಾಟಕದಲ್ಲಿ ಬಿ ಜೆ ಪಿನ ಯಡಿಯೂರಪ್ಪ ಸಾಹೇಬರು ಎಷ್ಟು ಶ್ರದ್ಧೆಯಿಂದ ಕಟ್ಟಿದ್ರು ಅಷ್ಟೇ ಶ್ರದ್ಧೆಯಿಂದ ಈಶ್ವರಪ್ಪನವರು ಕಟ್ಟಿದವರು ಮೂವತ್ತೈದು ನಲವತ್ತು ವರ್ಷ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡ್ರು ಪಾಪ ನಿಮ್ಮ ಪಾರ್ಟಿನ ಕಟ್ಟಿದ್ರು ನೀವು ಕೂತಿದ್ದೀರ ಆ ಚೇರು ರಾಜ್ಯಾಧ್ಯಕ್ಷರ ಚೇರು ಅದಕ್ಕೆ ಅವ್ರ ಶ್ರಮಾನೂ ಇದೆ ಈಶ್ವರಪ್ಪನವ್ರನ್ನ ಕರ್ನಾಟಕದ ಅಡ್ವಾಣಿ ಅಂತ ಕರೀತಿದ್ರು ಅಂತವ್ರನ್ನ ಅಧ್ವಾನ ಮಾಡಿಬಿಟ್ರಲ್ಲ ವಿಜೇಂದ್ರ ಅವರೇ ಅಧ್ವಾನ ಮಾಡಿಬಿಟ್ರಲ್ಲ ಈಶ್ವರಪ್ಪನವ್ರ ಬಗ್ಗೆ ಅಂದರೆ ನಿಮ್ಮ ಪಾರ್ಟಿ ಕಟ್ಟಿದವ್ರ ಬಗ್ಗೆ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರಿ ಅವ್ರ ಮಗನಿಗೆ ಟಿಕೆಟ್ ತಪ್ಪಿಸಿದ್ರಿ ಅವರ ತೇಜೋವದೆ ಇಳಿದ್ರಿ ಆದರೂ ಅವರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಫಸ್ಟು ನೀವು ಪಾಪ ಈಶ್ವರಪ್ಪನವ್ರನ್ನ ಯಾಕೆ ಸೈಡ್ ಲೈನ್ ಮಾಡಿದ್ರಿ ಅಂತ ನೀವು ಅವ್ರಿಗೆ ಹೇಳಿ ಇನ್ನು ಮೂರನೇದು ಯತ್ನಾಳ್ ಸಾಹೇಬರು ವಾಜಪೇಯಿ ಸರ್ಕಾರದಲ್ಲಿ ಕೆಲಸ ಮಾಡಿದವರು ನಿಮ್ಮ ಪಾರ್ಟಿಯ ಫೈರ್ ಬ್ರ್ಯಾಂಡು ಅವ್ರು ನಮ್ಮ ಮೇಲೆ ಫೈರ್ ಆಗಿದ್ದಕ್ಕಿಂತ ನಿಮ್ಮ ಮೇಲೆ ಫೈರ್ ಆಗಿದ್ದೇ ಜಾಸ್ತಿ ಅವ್ರನ್ನೂ ಮೂಲೆ ಗುಂಪು ಮಾಡಿದ್ರಿ ಇದ್ರ ಬಗ್ಗೆ ಮಾತಾಡಿ ವಿಜಯೇಂದ್ರ ನಾಲ್ಕನೇ ಪ್ರಶ್ನೆ ನೀವು ರಾಜ್ಯಾಧ್ಯಕ್ಷ ಆದಮೇಲೆ ಆದರೂ ಬರ ಪರಿಹಾರದ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು ನೀವು ಧ್ವನಿ ಎತ್ತಲಿಲ್ಲ ಏನಾದರೂ ಮಾತಾಡಿದ್ರೆ ನಿಮ್ಮ ಐ ಟಿ ಸೆಲ್ ಇಟ್ಕೊಂಡು ನಿಮ್ಮ ಐ ಟಿ ಟಿ ಇಟ್ಕೊಂಡು ತೇಜವದ ಇಳಿತೀರಾ ನಾನು ಕಳೆದ ಎರಡು ಮೂರು ದಿನದಿಂದ ನೋಡ್ತಿದ್ದೀನಿ ಒಬ್ಬ ರಾಜ್ಯಾಧ್ಯಕ್ಷರು ಇಶ್ಯೂಸ್ ಎಷ್ಟಿದಾವೆ ಮಾತಾಡೋಕ್ಕೆ ಎಷ್ಟು ಗಂಭೀರ ವಿಚಾರಗಳಿದೆ ಮಾತಾಡೋಕ್ಕೆ ಎಷ್ಟು ವಿಚಾರಗಳು ಮಾತಾಡಬಹುದು ಪ್ರತಿದಿನ ಒಂದು ನಾಲ್ಕು ಪತ್ರಿಕೆ ಓದಿದ್ರೆ ಅದೆಲ್ಲ ಬಿಟ್ಟು ಅದು ಏನು ಸರ್ ಏರ್ ಸ್ಟೈಲ್ ಸರ್ ಮಧು ಬಂಗಾರಪ್ಪನವ್ರ ಏರ್ ಸ್ಟೈಲ್ಗೆ ಕರ್ನಾಟಕದಲ್ಲಿ ಅವ್ರದೇ ಆದಂಥ ಫ್ಯಾನ್ಸ್ ಫಾಲೋಯರ್ಸ್ ಇದ್ದಾರೆ ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀರ ಕಂಟೆಂಟ್ ಇಲ್ಲದೆ ಇದ್ದಾಗ ಪ್ರಿಪ್ರೇಷನ್ ಇಲ್ಲದೆ ಇದ್ದಾಗ ಅಡ್ವೈಸರ್ಸು ಬರೀ ಡೀಲ್ಗಳಿಗೆ ಇಳಿದಾಗ ಹಿಂಗಿರುತ್ತೆ ಕಂಟೆಂಟ್ ಪ್ರೆಸೆಂಟೇಷನ್ ಒಂದು ನಾಲ್ಕು ಜನ ಡೈಲಿ ಓದಿ ಅಣ್ಣ ಇದು ವಿಚಾರ ಅಣ್ಣ ಅಂತ ಕರೆಕ್ಟಾಗಿ ಹೇಳಿದ್ರೆ ವಿಜೇಂದ್ರ ಅವರೇ ನೀವು ಯುವಕರಿದ್ದೀರಾ ಏನೇನೋ ಕನಸು ಕಟ್ಕೊಂಡು ಬಂದಿದ್ದೀರಾ ಯಡಿಯೂರಪ್ಪ ಸಾಹೇಬರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅವ್ರ ಮಗ ಅನ್ನೋ ಎಲಿಜಿಬಿಲ್ಟಿನ ಪಕ್ಕಕ್ಕಿಟ್ರೆ ಸರ್ ಯಾವ ಕಾರಣಕ್ಕೆ ತಾವು ರಾಜ್ಯಾಧ್ಯಕ್ಷರಾದ್ರೆ ಅದನ್ನು ಪಕ್ಕಕ್ಕಿಟ್ಟು ದಯವಿಟ್ಟು ಬ್ರೀಫ್ ಮಾಡಿ ಮೂವತ್ತೈದು ನಲವತ್ತು ವರ್ಷ ಪಾರ್ಟಿ ಕಟ್ಟಿದವ್ರನ್ನೆಲ್ಲ ತುಳೀತಾ ಬಂದಿರಿ ನೀವು ಎಥಿಕ್ಸ್ ಇಲ್ಲ ನೀವು ನಮ್ಮ ಪಕ್ಷದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತೀರಿ ಅವರೇ ನೀವು ಬಿ ಜೆ ಪಿ ರಾಜ್ಯಾಧ್ಯಕ್ಷರಲ್ವಾ ಶಿಸ್ತಿನ ಪಕ್ಷ ಅಂತ ನಿಮ್ಮನ್ನ ನೀವೇ ಕರ್ಕೊಂಡಿದ್ದೀರಲ್ಲ ಶಿಸ್ತಿನ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಸರ್ ನಮ್ಮ ಪಕ್ಷದಲ್ಲಿ ಯಾರಾದರೂ ಬಹಿರಂಗವಾಗಿ ನಮ್ಮ ಸಿ ಎಂ ಸಾಹೇಬ್ರ ಡಿ ಸಿ ಎಂ ಸಾಹೇಬ್ರನ್ನ ಮಾತಾಡಿ ಕಿತ್ತು ಬಿಸಾಕ್ತಿವಿ ಸಾಯಂಕಾಲದಷ್ಟೊತ್ತಿಗೆ ಈಶ್ವರಪ್ಪನವರು ಮಾತಾಡ್ತಾನೇ ಇದ್ದಾರೆ ಯತ್ನಾಳ್ ಸಾಹೇಬ್ರು ಮಾತಾಡ್ತಾನೇ ಇದಾರೆ ತೀರ್ಮಾನ ತೊಗೊಳ್ಳೋ ಗಟ್ಸಿಲ್ಲ ನಿಮಗೆ ಚೇರ್ಗೆಲ್ಲ ರೀ ಕೆಪಾಸಿಟಿ ಇರೋದು ಅದರ ಮೇಲೆ ಕೂತ್ಕೊಳ್ಳೋನ್ಗೆ ಇವತ್ತು ನಿಮ್ಮ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಭಾಳ ಗೌರವ ಇದೆ ಅವರು ನಲ್ವತ್ತು ನಲವತ್ತೈದು ವರ್ಷ ರಾಜಕಾರಣ ಮಾಡಿದವರು ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ ಆದರೆ ಯಾವುದೋ ಒಂದು ಛೋಟಾ ಸಿಗ್ನೇಚರ್ ಯಾರೂ ಹಾಕಿದ್ರಲ್ವ ಅದರಿಂದ ಅವ್ರು ಜೈಲಿಗೆ ಹೋಗ್ಬಾಯ್ತು ಹೋಗ್ಬೇಕಾಯ್ತು ಆ ಚೋಟ ಸಿಗ್ನೇಚರ್ ಹಾಕಿದ್ದು ಯಾರು ವಿಜೇಂದ್ರ ಅವರು ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ದೀನಿ ಅಂದರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್ ನನಗೆ ಗೊತ್ತು ಇದಾದ ಮೇಲೆ ನಿಮ್ಮ ಐ ಟಿ ಟೀಮ್ ತುಂಬ ಆ್ಯಕ್ಟಿವ್ ಇದೆ ಸ್ಟ್ರಾಂಗ್ ಇದೆ ಪೇಯ್ಡ್ ಕಾಮೆಂಟ್ಸ್ ಇದೆ ಪೇಯ್ಡ್ ಕಾಮೆಂಟ್ಸ್ ಎಲ್ಲ ಇರುತ್ತೆ ಕೆಳಗಡೆ ಇದು ತುಂಬ ಆ್ಯಕ್ಟಿವ್ ಆಗುತ್ತೆ ಇವತ್ತು ನಾಳೆ ಬಟ್ ವಿ ಡೋಂಟ್ ಕೇರ್ ಮತ್ತು ಹೋಗ್ಲಿ ನೀವು ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರನ್ನ ಬೈದಿದ್ದೀರಾ ಅಂತ ನೀವು ನಮ್ಮನ್ನು ಕ್ಷಮೆ ಕೇಳಿ ಅಂತಲೂ ಕೇಳಲ್ಲ ನೀವು ಯಾರು ನಮ್ಮನ್ನು ಕ್ಷಮೆ ಕೇಳೋಕ್ಕೆ ಈ ನಾನು ನಿಮಗೆ ಸಾಧ್ಯ ಆದರೆ ನಿಮ್ಮ ಪಾರ್ಟಿನ ಕಟ್ಟಿದ್ರಲ್ಲ ಈಶ್ವರಪ್ಪನವ್ರನ್ನ ಕೇಳಿ ನಿಮ್ಮ ಪಾರ್ಟಿನ ದೂರ ತೊಗೊಂಬಂದ್ರಲ್ಲ ಯತ್ನಾಳ್ನವ್ರನ್ನ ಕೇಳಿ ಅವ್ರಿಗೆ ಆನ್ಸರ್ ಮಾಡಿ ಸಾಧ್ಯ ಆದರೆ ಇದಕ್ಕೆಲ್ಲ ಆನ್ಸರ್ ಮಾಡಿ ವಿಜೇಂದ್ರ ಅವರೇ ಬರ ಪರಿಹಾರದ ಬಗ್ಗೆ ಕೇಂದ್ರ ಸರ್ಕಾರನ ನಾವು ಭಿಕ್ಷೆ ಬೇಡದನ್ನು ಬೇಡದ್ವಿ ಕೊಡಲಿಲ್ಲ ನಿರ್ಮಲಾ ಸೀತಾರಾಮನ್ ಅವರು ಸ್ಪಂದಿಸಲಿಲ್ಲ ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ ನೀವು ಬಾಯಿ ಬಿಚ್ಚಲಿಲ್ಲ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸ್ ಹಾಕಿ ಗೆದ್ಕೊಂಡ್ಬಂದು ಪರಿಹಾರ ತಗೊಳ್ಳೋ ಪರಿಸ್ಥಿತಿ ಬಂದಿದೆ ನಮಗೆ ಅಂದರೆ ಕೇಂದ್ರ ಸರ್ಕಾರ ಬಿಡಿ ನೀವು ಅಷ್ಟು ಸಂಸದರಿದ್ದರೂ ನೀವು ತರಕಾಗಲಿಲ್ಲಲ್ವಾ ಈ ಬಾರಿ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟ್ ಗೆಲ್ತೀವಿ ನನಗಿರುವ ಮಾಹಿತಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಈ ಸಂಸದರನ್ನ ಕರ್ಕೊಂಡೋಗಿ ಕೇಂದ್ರದಲ್ಲೂ ನಮ್ಮ ಸರ್ಕಾರ ಇರುತ್ತೆ ನಮ್ಮ ಸರ್ಕಾರದ ಹತ್ರ ಹೋಗಿ ನಾವು ಫಂಡನ್ನ ರಿಲೀಸ್ ಮಾಡ್ಕೊಂಡು ಬರ್ತೀವಿ ರಾಜ್ಯಾಧ್ಯಕ್ಷರಾಗಿ ದಯವಿಟ್ಟು ಇಶ್ಯೂಸ್ ಮೇಲೆ ಮಾತಾಡಿ ಸರ್ ಇಶ್ಯೂಸ್ ಮೇಲೆ ಮಾತಾಡಿ ಪ್ರಶ್ನೆ ಮಾಡಿ ನಾವು ಬೇಡ ಅಂತಿಲ್ಲ ನಾವು ವಿಮರ್ಶೆಗೆ ಸಿಗ್ತಾ ಇದ್ದೀವಿ ಸರ್ ನಾವೇನು ಎದುರ್ತಾ ಇಲ್ಲಲ್ವಾ ನಿಮ್ಮ ವಿಮರ್ಶೆಗಳಿಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳಿಗೆ ನಮ್ಮ ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಏಕಾಗ್ರತೆಯೂ ನೀವು ಚದುರ್ಸೋಕ್ಕಾಗಲ್ಲ ಸರ್ ಬಟ್ ನಾನೇನು ಅಂದರೆ ಹೇಳ್ತಾರೆ ಅಪೋಸಿಷನ್ ಇನ್ ದ ವಾಚ್ ಡಾಗ್ ಆಫ್ ದ ಡೆಮೋಕ್ರೆಸಿ ಅಂತ ನೀವು ಯಾಕೆ ಅಪೋಸಿಷನ್ ರೋಲ್ನ ಕರೆಕ್ಟಾಗಿ ನಿರ್ವಹಿಸ್ತಿಲ್ಲ ಏನಾದರೂ ಮಾತಾಡಿದ್ರೆ ಎರಡು ಮೂರು ದಿನ ಪರ್ಸ್ನಲ್ ವಿಚಾರಕ್ಕೆ ಅಟ್ಯಾಕ್ ಮಾಡಿಬಿಡ್ತೀರ ಕಟಿಂಗ್ ಮಾಡಿಸ್ಕೊಂಬನ್ರಿ ಅಂತ ಕೇಳ್ತೀರ ನಮ್ಮ ಸಾಹೇಬರಿಗೆ ಸರ್ ನಿಮ್ಮ ಪಾರ್ಟಿಯಲ್ಲಿರೋ ಎಮ್ ಎಲ್ ಎಗಳು ಇಂಥ ಕಾಮೆಂಟ್ ಮಾಡಲ್ಲ ನಿಮ್ಮ ನಮ್ಮ ಹಿರಿಯರು ಆವಾಗ ನಮ್ಮ ಡಿ ಕೆ ಸಾ ಗಡ್ಡದ ಬಗ್ಗೆ ಮಾತಾಡಿದ್ರು ಮಾನ್ಯ ಅಶೋಕ್ ಸರ್ ಅವರು ನಂತರ ಅದು ಮುಜುಗಾರಕ್ಕೀಡಾಗಿ ಅವರು ಕ್ಷಮೆ ಕೇಳಿದ್ರು ನೀವು ಇಂಥ ವಿಚಾರ ಮಾತಾಡ್ತಿದ್ದೀರಾ ನಾನು ವಿಜೇಂದ್ರ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಕರ್ನಾಟಕದ ರಾಜಕಾರಣದಲ್ಲಿ ನೀವು ನಾವು ಇನ್ನೊಂದು ಮೂವತ್ತು ವರ್ಷ ಕಿತ್ತಾಡಬೇಕು ದಯವಿಟ್ಟು ಇಶ್ಯೂಸ್ ಮೇಲೆ ಕಿತ್ತಾಡೋಣ ನಮ್ಮನ್ನು ಪ್ರಶ್ನೆ ಮಾಡಿ ಸರ್ ಇಶ್ಯೂಸ್ ಮೇಲೆ ಮಾಡಿ ವೈಯಕ್ತಿಕ ತೇಜೋದೇ ಬೇಡ ಸರ್ ಇವತ್ತು ಮಧು ಬಂಗಾರಪ್ಪ ಬಿ ಸಿ ಸಮುದಾಯದ ಪ್ರೆಸಿಡೆಂಟ್ ರೀ ಇವತ್ತು ಗ್ಯಾರಂಟಿಗಳು ಏನು ಕರ್ನಾಟಕದಲ್ಲಿ ಅನುಷ್ಠಾನ ಆಗ್ತಿದೆ ಆ ಗ್ಯಾರಂಟಿಗಳ ಸಮಿತಿಯ ಉಪಾಧ್ಯಕ್ಷರಾಗಿದ್ದವ್ರಿ ಇವತ್ತು ಆ ಗ್ಯಾರಂಟಿಗಳಲ್ಲಿ ಅವರ ಐಡಿಯಾ ಇದೆ ಬಂಗಾರಪ್ಪನವ್ರು ರಕ್ತ ರೀ ಇವತ್ತು ಅವರು ಕಷ್ಟಪಟ್ಟು ರಾಜಕಾರಣದಲ್ಲಿ ಇಪ್ಪತ್ತಿಪ್ಪತ್ತೈದು ಸ್ಟ್ರಗಲ್ ಮಾಡಿ ಏಕಾಏಕಿ ಬಂದು ಅವ್ರೇನೋ ಮಿನಿಸ್ಟರ್ ಆಗಿದ್ದಲ್ಲ ರೀ ಎಷ್ಟು ಸೋಲು ನೋಡಿದ್ರು ಎಷ್ಟು ಗೆಲುವು ನೋಡಿದ್ರು ಎಷ್ಟು ಅವಮಾನ ಅನುಭವಿಸಿದ್ರು ಆದ್ರ ಆಚೇನು ಬಂದು ಬೆಳೆಯೋದಿದೆ ಅಲ್ಲ ಅಷ್ಟು ಸುಲಭ ಅಲ್ಲ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರ ಬಗ್ಗೆ ಯಾಕೆ ವಿಜೇಂದ್ರ ಅವರೇ ನಿಮಗೆ ಬೇಜಾರು ನಮ್ಮ ಕತೆ ಬಿಡಿ ನಿಮ್ಮ ಸಮುದಾಯ ನಿಮ್ಮ ಇದ್ರಲ್ಲೇ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರು ಈಶ್ವರಪ್ಪನವ್ರು ದೂರ ಮಾಡಿಬಿಟ್ರಿಗೆ ಬಿಡಿ ವಿಜೇಂದ್ರ ಅವರೇ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಎಮರ್ಜ್ ಆಗಲಿ ಐಡಿಯಾಲಜಿಕಲಿ ಚರ್ಚೆಗೆ ನಾನು ಅವ್ರನ್ನ ವಿನಂತಿಸ್ತೇನೆ ಮೋಸ್ಟ್ಲಿ ದಯವಿಟ್ಟು ನಾಳೆ ಇಶ್ಯೂಸ್ ಮೇಲೆ ಕೌಂಟ್ರ್ ಕೊಡಿ ಸರ್ ಇಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತೀವಿ ಅಂದರೆ ಮಾಡ್ಬೋದು ಸರ್ ನಾವು ವಿಮರ್ಶೆಗೆ ಸಿದ್ಧವಾಗಿದ್ದೀವಿ ವಿಮರ್ಶೆಗಳನ್ನ ಸ್ವೀಕರಿಸೋಕ್ಕೂ ಸಿದ್ಧವಾಗಿದ್ದೀವಿ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು ಸೊ ಮಚ್ ಹಾಂ ಹ್ಞೂ ಸರ್ ಒಂದು ಪ್ಲೀಸ್ ಸರ್ ಮೈ ಮೈ ಆನೆಸ್ಟ್ಲಿ ಪ್ಲೇಸರ್ ಸರ್ ಮೊದಲೆಲ್ಲ ನಿಮಗೂ ಗೊತ್ತಿದೆ ಸರ್ ಸರ್ ಎಷ್ಟೋ ಸೆಂಟರ್ಸಲ್ಲಿ ಮಾಸ್ ಕಾಪಿಂಗ್ ನಡೀತಾ ಇತ್ತು ಸರ್ ಇದನ್ನು ನಾವೆಲ್ಲರೂ ಒಪ್ಕೋಬೇಕು ಸರ್ ಸರ್ ಈ ಬಾರಿ ಸಿ ಸಿ ಕ್ಯಾಮ್ರಾ ಹಾಕಿ ಎಲ್ಲೂ ಕಾಪಿ ಮಾಡೋಕ್ಕೆ ಬಿಟ್ಟಿಲ್ಲ ಸರ್ ನಾನು ಅದರರ್ಥ ಆ ಮುಂಚಿನ ಬ್ಯಾಚೋರ್ ಎಲ್ಲ ಕಾಪಿ ಹೊಡೆದಿದ್ರ ಇಲ್ಲ ಸರ್ ಮೆಜಾರಿಟಿ ಕಾಪಿ ಹೊಡಿಯೋರು ನಾನು ಅಲ್ಲಿ ಚೆನ್ನಾಗಿ ಓದ್ಕೊಂಡು ಪ್ರೂವ್ ಮಾಡಿರೋರು ಇಲ್ಲ ಅಂತಂತಿಲ್ಲ ಈ ಸಲ ಸಡನ್ನಾಗಿ ಯಾಕೆ ಡ್ರಾಪ್ ಆಯಿತು ಅಂದರೆ ಏಕಾಏಕಿ ಹೋಗಲಿ ಸರ್ ರಿಸಲ್ಟ್ ಏಕಾಏಕಿ ಡ್ರಾಪ್ ಆಗುತ್ತೆ ಅಂದರೆ ಸೇಮ್ ಟೀಚರ್ಸ್ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಯಾಕಾಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್ ಇವತ್ತು ಅಷ್ಟು ರಿಜಿಡ್ ಆಗಿ ನಡೆದಿದೆ ಸರ್ ಅವ್ನು ಫಾರ್ಟಿ ಪರ್ಸೆಂಟ್ ತೆಗಿತಾನೋ ಫಿಫ್ಟಿ ಪರ್ಸೆಂಟ್ ತೆಗಿತಾನೋ ಅವ್ರು ಯೋಗ್ಯತೆಗೆ ತಕ್ಕಂತೆ ಕನಸು ಕಾಣ್ತಾನೆ ಸರ್ ಮಾಸ್ಕ್ ಕಾಪಿ ಮಾಡ್ಕೊಂಡು ಬಂದರೆ ಅವ್ರ ಭವಿಷ್ಯ ಹಾಳಾಗೋಗುತ್ತೆ ಸರ್ ಸೊ ಸ್ಟ್ರಿಕ್ಟಾಗಿ ನಡೆದಿದೆ ಇದು ವಿಷನ್ ಇರ್ತಕ್ಕಂಥ ಮಿನಿಸ್ಟರ್ ತಗೊಳ್ಳೋ ತೀರ್ಮಾನ ಸರ್ ಸರ್ ದಯವಿಟ್ಟು ನೋಡಿ ನಮ್ಮ ಸರ್ಕಾರವನ್ನು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ ಒಂದೊಂದು ಮೊಟ್ಟೆ ಕೊಡ್ತಿದ್ವಿ ಸರ್ ದಯವಿಟ್ಟು ಎರಡು ಮೊಟ್ಟೆ ಕೊಡಿ ಅದು ಇಂಪ್ಲಿಮೆಂಟ್ ಆಗ್ತಿದೆ ಬೈಸಿಕಲ್ ನಿಲ್ಲಿಸಿದ್ರು ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ಮಿನಿಸ್ಟ್ರು ಸೆಷನಲ್ಲೇ ರಿಪ್ಲೈ ಕೊಟ್ಟಿದ್ದಾರೆ ಸರ್ ಒಂದು ಜೊತೆ ಶೂಸು ಎರಡು ಜೊತೆ ಸಾಕ್ಸಿದೆ ಹಳ್ಳಿ ಮಕ್ಕಳಿಗೆ ಕಷ್ಟ ಆಗುತ್ತೆ ಅದನ್ನ ಎರಡು ಜೊತೆ ಶೂಸು ನಾಲ್ಕು ಜೊತೆ ಸಾಕ್ಸ್ ಕೊಡಿ ಅಂತ ಸೆಷನಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೀನಿ ಅದನ್ನು ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಮತ್ತೆ ಇವತ್ತು ಟೀಚರ್ಸ್ ನೇಮಕಾತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಿದ್ರು ಈಗ ಹನ್ನೆರಡು ಸಾವಿರ ಜನ ನೇಮಕಾತಿ ಮಾಡಿದ್ದೀವಿ ಈ ಐದು ವರ್ಷದಲ್ಲಿ ಇನ್ನೊಂದು ಸಲವೂ ಮಾಡೋಣ ಅಂತ ಜನರಲ್ಲಾಗಿ ಸರ್ಕಾರಗಳು ಒಂದೇ ಸಲ ಮಾಡೋದು ನೇಮಕಾತಿ ಇಷ್ಟು ಚೇಂಜಸ್ ತರ್ತಿದ್ದಾರೆ ಸರ್ ಫಲಿತಾಂಶ ಕುಸಿಯೋದನ್ನು ಡೈರೆಕ್ಟಾಗಿ ಡ್ರಾಸ್ಟಿಕ್ಕಾಗಿ ನೋಡಬೇಡಿ ಸರ್ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಐದನೇ ಪ್ಲೇಸಲ್ಲಿತ್ತು ಸರ್ ಲಾಸ್ಟ್ ಇಯರ್ ರಿಸಲ್ಟಲ್ಲಿ ನಾನೊಂದು ತಾಲೂಕು ಎಮ್ ಎಲ್ ಎ ಆಗಿ ನಾನು ಇವತ್ತು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಸರ್ ಡಿಸ್ಟಿಕ್ ಅಂದರೆ ಅಲ್ಲಿ ಆರು ತಾಲೂಕು ಬರುತ್ತೆ ಸರ್ ಐದು ತಾಲೂಕು ಫಲಿತಾಂಶಕ್ಕೂ ನಾನು ಕಾರಣ ಆಗೋಕ್ಕಾಗಲ್ಲ ಸರ್ ನನ್ನ ತಾಲೂಕಿನ ಕೊನೆ ವರ್ಷದ ಪೊಸಿಷನ್ ಫಿಫ್ತ್ ಈ ಸಲ ನಾನು ಅದನ್ನು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಗೌರ್ಮೆಂಟ್ ಸ್ಕೂಲಲ್ಲಿ ಟೈಮ್ ಟೇಬಲ್ ಹಾಕಿ ನಡೆಸಿದ್ದೀನಿ ಸೂಪರ್ ಸಿಕ್ಸ್ಟಿ ಅಂತ ಮಾಡಿ ಯಶಸ್ವಿ ಮಾಡಿದ್ದೀನಿ ಬದಲಾವಣೆ ತರ್ತಾ ಇದ್ದೀವಿ ಸರ್ ಪಾಸಿಂಗ್ ಪರ್ಸೆಂಟೇಜ್ ಮೇಲೆ ಎಫೆಕ್ಟ್ ಇರ್ಬೋದು ಬಟ್ ಅದು ಬರ್ತಿದೆ ನಾನು ಮಧು ಬಂಗಾರಪ್ಪ ಸಾಹೇಬ್ರಿಗೆ ನಾನೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಇರೋನಾಗ ಹೇಳ್ತಿದ್ದೀನಿ ಇದು ಸೂಪರ್ ಡಿಸಿಷನ್ ಇದ್ರ ರಿಫ್ಲೆಕ್ಷನ್ ಇನ್ನೊಂದು ಹತ್ತು ವರ್ಷಕ್ಕೆ ಕಾಣಿಸುತ್ತೆ ಸರ್ ಎಸ್ ಸರ್ ಎಸ್ ಸರ್ ಇಲ್ಲ ಸರ್ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಅವರು ಎಕ್ಸಾಕ್ಟ್ ಆಗಿ ಯಾವ ಫಾರ್ಮುಲಾ ಅಪ್ಲೈ ಮಾಡಿರ್ತಾರೆ ನೋಡಿ ಸರ್ ಮೊದಲೆಲ್ಲ ಹೆಂಗೆ ವ್ಯಾಲ್ಯೂಷನ್ ನಡೆಯೋದು ಅಂದರೆ ಸರ್ ಈ ರೂರಲ್ ಹುಡುಗರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗಿ ತರ್ಟಿ ಫೈವ್ ಮಾರ್ಕ್ಸ್ ತೆಗಿತಿರ್ಲಿಲ್ಲ ಸರ್ ಆವಾಗ ಹಳೆ ಸಿಸ್ಟಮಲ್ಲಿ ಏನಿತ್ತು ತರ್ಟಿ ಬಂತು ಅಂದ್ಕೊಳ್ಳಿ ಆ ಹುಡುಗರಿಗೆ ಬೇರೆ ಸಬ್ಜೆಕ್ಟಲ್ಲಿ ಒಂದು ಹತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಬಂದ್ರೆ ಆ ಐದನ್ನ ತಗೊಂಡು ಇಲ್ಲ ಹಾಕಿ ತರ್ಟಿ ಫೈವ್ ಅಂತ ಟ್ರೀಟ್ ಮಾಡಿ ಪಾಸ್ ಮಾಡೋರು ತುಂಬ ಜನ ಹುಡುಗರು ಏನು ಮಾಡೋರು ಟೆಂತ್ ಪಾಸಾಗಿ ಟ್ವೆಲ್ತ್ ಪಾಸಾಗಿ ಅವರು ಯಾವುದೋ ಒಂದು ಟೆಂತ್ ಎಲಿಜಿಬಿಲ್ಟಿ ಇರೋ ಕೋರ್ಸ್ಗಳಿಗೋ ಕೆಲವು ಎಸ್ ಡಿ ಎಕ್ಸಾಮ್ಸೋ ಬರ್ಕೊಳ್ಳೋರು ಸೊ ಈ ಸಡನ್ ಸಡನ್ನಾಗಿ ಒಂದು ತೀರ್ಮಾನ ತಗೊಂಡಾಗ ಸರ್ ಈ ಮುಂಚೆ ಸುರೇಶ್ ಕುಮಾರ್ ಅವರು ಇದ್ದರು ಯಾಕಿಂಥ ತೀರ್ಮಾನಗಳಿರ್ತಾವೆ ಸರ್ ಎಕ್ಸಾಮ್ನ ಸ್ಟಿಕ್ಟಾಗಿ ನಡೆಸೋದು ತಪ್ಪ ಅವ್ರು ಸ್ಟಿಕ್ ಟಾಗ್ ಬರೀತಾ ಇದಾರೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಸಿ ಸಿ ಕ್ಯಾಮ್ರಾ ಹಾಕೋ ತಪ್ಪ ಸ್ಟಿಕ್ ನಡೆದಾಗ ಆಟೋಮೆಟಿಕ್ ಆಗಿ ಫಲಿತಾಂಶ ಬಿದ್ದಿದೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್ ಈ ಬಾರಿ ಸರ್ಕಾರಿ ಶಾಲೆಯ ಹುಡುಗಿ ಟಾಪ್ ಮಾಡಿದ್ಲು ಅಷ್ಟೇ ಪ್ರತಿ ವರ್ಷ ಸಿಕ್ಸ್ ಟ್ವೆಂಟಿ ಫೈವ್ಗಳು ತುಂಬಿ ತುಳುಕ್ತಾ ಇತ್ತು ಇದು ನಿಯತ್ತಾಗಿ ಪರೀಕ್ಷೆ ನಡೆಸಿದರೆ ಸರ್ ಶಿಕ್ಷಣ ಕ್ಷೇತ್ರದ ಪಾವಿತ್ರತೆಯನ್ನ ಮಧು ಬಂಗಾರಪ್ಪನವರು ಉಳಿಸಿದ್ದಾರೆ ಈ ವರ್ಷ

ಅಲ್ವಾ ನನಗೆ ಇಷ್ಟಪಡ್ತಾಳಲ್ಲ ಹುಡುಗಿ ಈಗ ನಾನು ಭಾಳ ಸಂಗಾತಿ ಆಗಿದ್ದಾಳಲ್ಲ ಅವಳು ನಾನು ಚೆನ್ನಾಗಿ ಕಾಣಿದ್ರೆ ಸಾಕು ಹಾಂ ಇರಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಆ ಏರ್ ಸ್ಟೈಲಲ್ಲಿ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ ವಿಜ್ ನಾನು ಲಕ್ಷಾಂತರ ಜನ ಇದ್ದಾರೆ ಸರ್ ವಿಜೇಂದ್ರ ಅವ್ರಿಗೆ ದೃಷ್ಟಿ ಸರಿ ಅಂದರೆ ಅವರವರ ಭಾವಕ್ಕೆ ಅವರವರ ಬಕುತಿಗೆ ಈಗ ಮಧು ಬಂಗಾರಪ್ಪನವರು ಆ ಏರ್ ಸ್ಟೈಲಲ್ಲಿ

ಅಲ್ಲ ನಾನು ಹೇಳೋದು ಅಲ್ಲ ಒಂದು ನಿಮಿಷ ಅವ್ರು ಎಜುಕೇಶನ್ ಮಿನಿಸ್ಟರ್ ಆದ್ಮೇಲೆ ಮೇಲೆ ಆ ಏರ್ ಸ್ಟೈಲ್ ಬಿಟ್ಟಿದಾರಾ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಹಂಗಾದ್ರೆ ಒಂದು ನಿಮಿಷ ಸರಿ ಒಂದು ನಿಮಿಷ ಒಂದು ನಿಮಿಷ ಸರ್ ಪ್ಲೀಸ್ ಲೆಟ್ ಮೀ ಆನ್ಸರ್ ಪ್ರತಿ ಕ್ಷೇತ್ರಕ್ಕೂ ಒಂದು ಡಿಸಿಪ್ಲಿನ್ ಇರುತ್ತೆ ನಾನು ಒಪ್ಕೊಂತೀನಿ ಈಗ ಪತ್ರಿಕೋದ್ಯಮಕ್ಕೆ ಇಲ್ಲಿ ಕೂತಿರೋರೆಲ್ಲ ಜರ್ನಲಿಸಮ್ ಸರ್ಟಿಫಿಕೇಟ್ ಇದ್ದೇ ಕೂತಿದ್ದೀರಾ ಇಲ್ಲ ತಾನೆ ನಿಮ್ಮ ನಿಮ್ಮ ಟ್ಯಾಲೆಂಟು ತಾಕತ್ತಿಂದ ಕೂತಿದ್ದೀರಾ ಶಿಕ್ಷಣ ಸಚಿವರಾಗಿದ್ದ ತಕ್ಷಣ ವಿಜಯ ಅಂದ್ರ ಕೂದಲು ಬರಲಿಲ್ಲ ಆದರೆ ಅದು ನಾವೇನ್ರಿ ಮಾಡೋಕ್ಕಾಗುತ್ತೆ ಅವ್ರು ಚೆನ್ನಾಗಿ ಕೂದಲು ಬೆಳೆದಿದ್ದ ಸ್ಟೈಲಾಗಿ ಕಾಣಿಸ್ತಾ ಇದ್ದಾರೆ ಏನ್ ಸರ್ ಅಲ್ವಾ ಹಾ ಸರಿ ಓಕೆ ಎಷ್ಟೇ ಎಷ್ಟೇ ಸರ್ ಹೇಳಿ ಸರ್ ಎಸ್ ಎಸ್ ಹಾ ಸರ್ ನಾನು ಹೇಳೋದು ಈಗ ನಾನು ನಿಮ್ಮನ್ನೇ ಕೇಳ್ತೀನಿ ಅವರು ಚಂದವಾಗಿ ಕಾಣಿಸ್ತಾ ಇದ್ದಾರೆ ನೀಟಾಗಿ ಅವ್ರದ್ದು ಏರ್ ಸ್ಟೈಲ್ ಅದು ಅವ್ರು ಸಡನ್ನಾಗಿ ಒಂದು ಪೋರ್ಟ್ಫೋಲಿಯೋ ಬಂದು ಇದು ಮಾಡ್ತೀವಿ ಥರ ಅವ್ರು ಅವ್ರು ಅಂದ್ಕೊಂಡಿದ್ದಾರೆ ಅವ್ರದ್ದು ಸ್ವಾತಂತ್ರ್ಯ ಅದು ಅದನ್ನು ಸಡನ್ನಾಗಿ ಇವರು ಚೇಂಜ್ ಮಾಡಿ ಅಂತ ಏರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರೆ ಇದು ವೈಯಕ್ತಿಕ ತೇಜವಾದ ಇರುವ ಅಲ್ವಾ ಈಗ ನಮ್ಮ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರು ಈ ದೇಶ ಕಂಡ ದೊಡ್ಡ ನಾಯಕ ಅವ್ರ ಏರ್ ಸ್ಟೈಲ್ ಬಗ್ಗೆ ನಾವ್ಯಾರು ಪ್ರಶ್ನೆ ಮಾಡಲಿಲ್ಲವೆ ಪ್ರಶ್ನೆ ಮಾಡಲಿಲ್ಲವೆ ಮೊದಲೆಲ್ಲ ಒಂದು ನಿಮಿಷ ಮೊದಲೆಲ್ಲ ಗಡ್ಡ ಬಿಟ್ರೆ ಲವ್ ಫೇಲ್ಯೂರ್ ಅಂತ ಇದ್ರು ಒಂದು ನಿಮಿಷ ಗಡ್ಡ ಬಿಟ್ಟರೆ ಲವ್ ಫೇಲ್ಯೂರ್ ಅಂತ ಇದ್ರು ಹಂಗಾದ್ರೆ ಇವತ್ತು ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟವ್ರದೆಲ್ಲ ಲವ್ ಸರ್ ಪ್ಲೀಸ್ ನಿಮಿಷ ಸರ್ ಒಂದು ಈಗ ಗಡ್ಡ ಬಿಟ್ಟೋರ್ದೆಲ್ಲ ಲವ್ ಫೇಲ್ಯೂರ್ ಅಂತ ಇದ್ರಲ್ಲ ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟೋರ್ದೆಲ್ಲ ಲವ್ ಫೇಲ್ಯೂರ ನನ್ನ ಹೆಸರು ಹೇಳಲ್ಲ ನಾನು ಹೇಳೋದು ಅಲ್ಲ ನಾನು ಹೇಳೋದು ಕಂಪೇರ್ ಮಾಡ್ತಿಲ್ಲ ಕಂಪೇರ್ ಮಾಡ್ತಿಲ್ಲ ಸರಿ ಈಗ ಅಲ್ವಾ ನಾನು ಹೇಳೋದು ಮಧು ಬಂಗಾರಪ್ಪ ಸಹೇಬರು ಅವ್ರಿಗೊಂದು ಅಪಿಯರೆನ್ಸ್ ಇದೆ ಅವ್ರಿಗೊಂದು ಸ್ಟೈಲ್ ಇದೆ ಅದನ್ನು ಅವ್ರು ಫಾಲೋ ಮಾಡ್ತಿದ್ದಾರೆ ಇವರು ಆ ವಿಚಾರದಲ್ಲಿ ತೇಜೋವಾದ ಮಾಡಿದ್ರೆ ವೈಯಕ್ತಿಕವಾಗಿ ಎಂಟ್ರಿ ಆದರೆ ನಾನು ಹೇಳೋದು ಏನು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ರೆ ನಾವು ಕಾಂಗ್ರೆಸ್ ಅವರು ಕಡಲೆ ವಿಜಯ ತಿಂತಿರ್ತೀವ ಹಾಂ ಇಲ್ಲ ಇಲ್ಲ ಕನ್ನಡ ಅಲ್ಲ ಸರ್ ಒಂದು ನಿಮಿಷ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಕನ್ನಡಾನ ಸಲಹೆ ಸಲಹೆ ನಾನು ಕೊಡೋ ಅಷ್ಟು ದೊಡ್ಡವನಲ್ಲ ಅವ್ರು ಕನ್ನಡ ಚಂದವಾಗಿ ಬರುತ್ತೆ ಅವ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ಹಾ ಹಾಂ ಹ್ಞೂ ಇಲ್ಲ ನಾನು ಹೇಳೋದು ಏನು ಗೊತ್ತಾ ಅಲ್ಲ ಒಂದು ನಿಮಿಷ ಕೇಳಿ ಉಳ್ಳವರು ಶಿವಾಲಯ ಮಾಡುವರಯ್ಯ ನಾನೇನು ಮಾಡಲ್ಲಯ್ಯ ಏ ಇರಿ ಸರ್ ಹಂಗೆ ನೀವು ಒಂದು ನಿಮಿಷ ನನ್ನನ್ನು ನರೇಟ್ ಮಾಡೋಕೆ ಈಗ ನೀವು ಎಲ್ಲ ನನ್ನ ಮೇಲ್ ಬಿದ್ದರೂ ನಾನು ಕೂಲಾಗಿದ್ದೀನಿ ನೀವು ನನ್ನನ್ನು ಕಸ ಅಲ್ಲ ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ ಒಂದು ನಿಮಿಷ ಅಲ್ಲ ನಾನು ಒಂದು ನಿಮಿಷ ಅಪ್ಪ ನನ್ನ ದೃಷ್ಟಿಯಲ್ಲಿ ಅವ್ರ ಕನ್ನಡ ಕರೆಕ್ಟ್ ಆಗಿದೆ ಹಾ ಹಾ ಇಲ್ಲ ಇಲ್ಲ ನಾನು ನನ್ನ ಅಪ್ಪ ನನಗೆ ನಮ್ಮ ಮಧು ಅಣ್ಣನ ಕನ್ನಡ ನನಗಿಷ್ಟ ನಮ್ಮ ಮಧು ಅಣ್ಣ ಚೆನ್ನಾಗಿ ಮಾತಾಡ್ತಾರೆ ಓದಕ್ಕೆ ಬರದೇ ಮಿನಿಸ್ಟರ್ ಆಗ್ತಾರ ಇಂಥ ಗಟ್ಟಿ ತೀರ್ಮಾನಗಳು ತಗೊತಾರೆ ಸರ್ಕಾರಿ ಡಾಕ್ಯುಮೆಂಟ್ ಸರ್ ಮಾತಾಡೋವಾಗ ಒಂದು ಮಾತಾಡುವಾಗ ಒಂದು ಫ್ಲೋ ಅಲ್ಲಿ ಇಲ್ಲ ಆ ಮೂಮೆಂಟಲ್ಲಿ ಯಾರೋ ಪತ್ರಕರ್ತರು ಪಾಪ ಒಂದು ಮಾತು ಕೇಳಿರ್ತಾರೆ ಹೇ ಬರಲ್ಲ ಹೋಗು ಅಂತಿರ್ತಾರೆ ಹಾಂ ಸರ್ ಅದು ಏನಾಗ ಈಗ ನೋಡಿ ಮಾತಾಡೋ ಒಂದು ನಿಮಿಷ ಮಾತಾಡಿ ಒಂದು ನಿಮಿಷ ಈಗ ಮಾತಾಡೋವಾಗ ಮಾತಾಡೋವಾಗ ನಾನು ಈಗ ಮಾತಾಡ್ತಿರ್ತೀನಿ ಅಲ್ಲಿ ಯಾವುದೋ ಒಂದು ಸಣ್ಣ ಲೈನ್ನ ಇಟ್ಟು ಎಡದಾಡ್ಬಿಟ್ರೆ ಕಷ್ಟ ಆಗುತ್ತೆ ಮಧು ಬಂಗಾರಪ್ಪನವ್ರಿಗೆ ಕನ್ನಡ ಬರುತ್ತೆ ಕನ್ನಡ ಓದಕ್ಕೂ ಬರುತ್ತೆ ಏನೋ ಕೆಲವು ಮಾತಾಡೋವಾಗ ಒಂದೊಂದು ತಪ್ಪಾಗ್ಬೋದು ಈಗ ಹಳೆ ಕನ್ನಡ ಪುಸ್ತಕ ತನ್ನ ಮುಂದೆ ಇಟ್ಟರೆ ನಾವೇ ಎಂಬತ್ತು ಪರ್ಸೆಂಟ್ ಜನ ಹಳೆಗನ್ನಡ ಓದೋಕ್ಕಾಗಲ್ಲ ಹಂಗೆ ಅಂತ ನಮ್ಮ ಕನ್ನಡ ಪ್ರೀತಿಯನ್ನು ಪ್ರಶ್ನೆ ಮಾಡೋಕ್ಕಾಗುತ್ತಾ ಪ್ರಶ್ನೆ ಮಾಡೋಕ್ಕಾಗಲ್ವೇ ಕನ್ನಡ ಪ್ರೀತಿಯ ನಾನು ಹೇಳೋದು ಅವರು ಕರ್ನಾಟಕದಲ್ಲೇ ಹುಟ್ಟಿದವರು ಅವ್ರ ತಂದೆಯವರು ಈ ರಾಜ್ಯವನ್ನು ರೂಲ್ ಮಾಡಿದವರು ಶಿವಮೊಗ್ಗನ ಬೆಳೆಸಿದವರು ಅವರು ಶಿಕ್ಷಣ ಸಚಿವರಾದವರು ಯಾವುದೋ ಒಂದೆರಡು ಮಿಸ್ಟೇಕ್ ಮಾಡಿದ್ರೆ ಕ್ಷಮಿಸ್ಬೇಕು ಈ ಬಿ ಜೆ ಪಿ ಅವರೆಲ್ಲದನ್ನೂ ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡ್ತಾರೆ ನಾನು ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡೋಕೆ ಸ್ಟಾರ್ಟ್ ಆದರೆ ಅವ್ರಿಗೆ ಕಷ್ಟ ಆಗುತ್ತೆ ಮತ್ತೆ ಸರ್ ಸರ್ ಅಡ್ವೈಸ್ ಕೊಡೋಕ್ಕೆ ನಾನು ಸರ್ ನಾನು ಅಡ್ವೈಸ್ ಕೊಡಕ್ಕೆ ಅದು ಮಧು ಬಂಗಾರಪ್ಪ ವೈ ಹಾ ನಾನು ಮಧು ಬಂಗಾರಪ್ಪ ಮಧು ಒಂದು ನಿಮಿಷ ನಾನು ಮಧು ಬಂಗಾರಪ್ಪ ಸರ್ ಸರ್ ಒಂದು ನಿಮಿಷ ಸರ್ ಮಧು ಬಂಗಾರಪ್ಪ ಸಾಹೇಬರು ಅವ್ರ ಸ್ಟೈಲು ನನಗೆ ಗೊತ್ತಿರೋ ಪ್ರಕಾರ ಅವ್ರನ್ನ ಇಷ್ಟಪಡೋರು ಲಕ್ಷಾಂತರ ಜನ ಇದ್ದಾರೆ ಅವ್ರ ಕಣ್ಣಿಗೆ ಅವ್ರು ಚೆನ್ನಾಗೇ ಕಾಣಿಸ್ತಾ ಇದ್ದಾರೆ ನಾನು ಹೇಳೋದು ವಿಜೇಂದ್ರ ಅವರು ಯಾಕೆ ಇಷ್ಟು ತಲೆಗೆಡಿಸ್ಕೊತಾ ಇದ್ದಾರೆ ಅಂತ ನಾನು ಅರ್ಥ ಆಗ್ತಿಲ್ಲ ವಿಜೇಂದ್ರ ಅವ್ರಿಗೆ ಇಶ್ಯೂಸ್ ಬಗ್ಗೆ ಮಾತಾಡೋಕ್ಕೆ ಕಂಟೆಂಟ್ ಇಲ್ಲ ಕಂಟೆಂಟ್ ಮುಗಿದೋಗಿದೆ ಓದೋಕ್ಕೆ ಟೈಮ್ ಇಲ್ಲ ಸಿಗ್ನೇಚರ್ಗಳಲ್ಲಿ ಲಾಸ್ಟ್ ಟರ್ಮ್ ಕಳೆದೋಯ್ತು ಅವ್ರದ್ದು ಸಿಗ್ನೇಚರು ಡಾಕ್ಯುಮೆಂಟು ಕಳೆದೋಯ್ತು ಇವಾಗ ಮುಂದಿನ ಸಲ ಏನಾದರೂ ಅಧಿಕಾರಕ್ಕೆ ಬಂದರೆ ಏನು ಮಾಡ್ಬೋದು ಅಂತ ಹಿಂದೆ ಇರೋರೆಲ್ಲ ಸ್ವಲ್ಪ ಆ ಸೆಟ್ಲ್ಮೆಂಟ್ಗಳು ಡೀಲ್ಗಳು ಬಿಟ್ಟು ಓದಿದ್ರೆ ಚೆನ್ನಾಗಾಗುತ್ತೆ ವಿಜೇಂದ್ರ ಸರ್ ಮಧು ಬಂಗಾರಪ್ಪ ಅವರು ವೈಯಕ್ತಿಕ ವಿಚಾರಕ್ಕೆ ಬರಬೇಡಿ ಅದು ಏನು ಡೈಲಾಗ್ಗಳು ಕಟಿಂಗ್ ಮಾಡಿಸಿ ಅಂದರೆ ಕಳಿಸ್ತೀವಿ ಅಂತಾರೆ ಅವ್ರ ಐ ಟಿ ಟೀಮ್ ಅವ್ರು ಟ್ವೀಟ್ ಮಾಡ್ತಾರೆ ನಾವು ಇದಾಗ್ತೀವಿ ಅಂತ ನಾನು ಹೇಳೋದು ರಾಜಕಾರಣ ಐಡಿಯಾಲಜಿಕಲಿ ಫೈಟ್ ಬಿಟ್ಟು ಆಚೆ ಹೋಗ್ತಿದೆ ಎನಿ ಅವ್ರು ವಿಜೇಂದ್ರ ಅವರೇ ದಯವಿಟ್ಟು ಈಶ್ವರಪ್ಪನವ್ರ ಬಗ್ಗೆ ಯತೀಂದ್ರ ಅವ್ರ ಬಗ್ಗೆ ಮತ್ತೆ ನನಗೆ ಗೊತ್ತು ನೀವು ನನಗೆ ಬೈದು ಬಿಡ್ತೀರಾ ನೀವೇನು ಬೈತೀರ ಅಂತಲೂ ನನಗೆ ಗೊತ್ತು ಐ ಆಮ್ ವೇಟಿಂಗ್ ಫಾರ್ ಯುವರ್ ಸರ್

ನಾನು ನೆಕ್ಸ್ಟ್ ಮಂತ್ ಪ್ರೆಸ್ ಮೀಟ್ ಕಂಟೆಂಟ್ ಬೇಕಲ್ಲ ಸರ್ ಅಲ್ವಾ ಬುದ್ಧಿವಂತ ರಾಜಕಾರಣಿ ಹೇಳದೇನು ಥ್ಯಾಂಕ್ ಯು ಸೋ ಮಚ್ ಸರ್ ಹಾಂ ಏನು ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ವೇನು ನಾನು ಇಲ್ಲೇ ಕೂತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ನಾ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ ಗೆಲ್ತೀವಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟ್ ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದರು ಅವರು ಒಂದೇ ಒಂದು ಓಟ್ ತಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಆ ಏನು ಗೆಲ್ತಾರೆ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಂಗ್ ನಾನು ನಿಲ್ತಾಯಿದ್ದೀನಿ ಆ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷನರಿಯಲ್ಲೆಲ್ಲ ಅವ್ರಿಗೆ ಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ